ನಮಸ್ಕಾರ. These days, nowadays, from last one and two years, I am practicing more spiritual things, meditation, yoga. I am trying to learn about our Samskriti, Sanatana Dharma. So ಹೊಸ ಹೊಸ ವಿಷಯಗಳನ್ನ ತಿಳ್ಕೊತಾ ಇದ್ದೀನಿ. ಇವತ್ತು ನಾನು ಎಲ್ಲರ ಜೊತೆಗೆ ಒಂದು ಆ, ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಮ್ಮ ಹಿಂದೂ ಕ್ಯಾಲೆಂಡರ್ ಅಲ್ಲಿ there something called Brihaspati Samvatsara ಚಕ್ರ ಅಂತ ಬರ್ತದೆ. ಆ ಒಂದು ಚಕ್ರದಲ್ಲಿ ಅರವತ್ತು ಸಂವತ್ಸರಗಳಿರುತ್ತೆ. ಒಂದು ಸಂವತ್ಸರ ಅಂದ್ರೆ ಒಂದು ವರ್ಷ. So there are sixty ಸಂವತ್ಸರ. ಸೊ ಓಕೆ, ಈ ವರ್ಷ ಏಪ್ರಿಲ್ ಎರಡು ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ದಿವಸದಿಂದ ನಾವು KRODHI NAMA SAMVASTARA ಅಂತ ಹೇಳ್ತೀವಿ. So it will be there till next year two thousand twenty five ವರೆಗೂ ಇರ್ತದೆ. ಸೊ ಇದು ಅರವತ್ತು ಸಂವತ್ಸರಗಳಲ್ಲಿ ಇದು ಮೂವತ್ತೆಂಟನೇ ಸಂವತ್ಸರ. ಸೊ ಏನಾಗಿದೆ ಅಂದ್ರೆ KRODHI NAMA SAMVASTARA ಪ್ರಾರಂಭ ಆಗಿರೋದ್ರಿಂದ ಹೆಸರು ಹೇಳ್ದಂಗೆ ಕ್ರೋಧಿ ಅಂದ್ರೆ ವೈಲೆನ್ಸ್ ಅಂಡ್ ಪ್ರಕೃತಿ ಆಯ್ತು, ಎಲ್ಲ ಕ್ರೋಧ, ವೈಲೆನ್ಸ್ ಜಾಸ್ತಿ ಇರ್ತದೆ, ವಿನಾಶಗಳು ಜಾಸ್ತಿ ಇರ್ತದೆ. ಸೊ ಪ್ರಕೃತಿಯಲ್ಲಿ ವಿನಾಶ ಹೆಚ್ಚಿರುವುದಲ್ಲದೆ ಜನರು ಈಸಿಯಾಗಿ ತಮ್ಮ ತಾಳ್ಮೆನ ಕಳ್ಕೊಳ್ತಾರೆ ಈ ಸಂವತ್ಸರದಲ್ಲಿ. It's all because of ಗ್ರಹಗಳ ಚಾಲನೆಯಿಂದ ಆಗ್ತದೆ. ಸೊ ಇದಕ್ಕೆ ಗುರುಗ್ರಹದ ಪ್ರಭಾವ ಕೂಡ ತುಂಬಾ ಮೇಜರ್ ಕಾರಣ ಆಗಿರ್ತದೆ. ಸೊ ನಾವೀಗಾಗಲೇ ನೋಡ್ತಾ ಇದ್ದೀವಿ, ಏಪ್ರಿಲ್ ನಂತರ ಪ್ರಕೃತಿಯಲ್ಲಿ ಹೆಚ್ಚು ಹೆಚ್ಚು ವಿನಾಶಗಳಾಗ್ತಾ ಇದೆ. ರಸ್ತೆ ಅಪಘಾತಗಳು, ನೀವು ಟಿವಿ ಚಾನಲ್ ನ್ಯೂಸ್ ಆನ್ ಮಾಡಿದ್ರೆ ಹೆಚ್ಚು ಹೆಚ್ಚು ರಸ್ತೆ ಅಪಘಾತಗಳು, ತುಂಬಾ ಜನ ಸಾಯ್ತಾ ಇದ್ದಾರೆ. ಅಂಡ್ ಎಲ್ಲಿ ನೋಡಿದ್ರು ಸಾವು ನೋವುಗಳು ಹೆಚ್ಚಿದೆ. ಪ್ರಕೃತಿಯಲ್ಲಿ ವಿನಾಶ ಸ್ಟಾರ್ಟ್ ಆಗಿದೆ. ಸೊ ರೀಸೆಂಟ್ ಆಗಿ ಕೇರಳದಿರ್ಬೋದು. ಸೊ ಇವಾಗ ಹಿಮಾಚಲ್ ಪ್ರದೇಶದಲ್ಲಿ ಮೇಘಸ್ಫೋಟ ಆಯ್ತು ಇತ್ತೀಚೆಗೆ. ಹ್ಮ್ ಲ್ಯಾಂಡ್ ಸ್ಲೈಡ್ಸ್ ತುಂಬಾ ಜಾಸ್ತಿ ಇರುತ್ತೆ. ಪ್ರಕೃತಿ ತುಂಬಾ ವಿಕೋಪ ವಿಕೋಪಕ್ಕೆ ತಿರುಗಿ ಈ ವರ್ಷ ಮಳೆಯಿಂದ ಹೆಚ್ಚು ಅನಾಹುತಗಳಾಗೋದು, ಲ್ಯಾಂಡ್ ಸ್ಲೈಡ್ ಆಗೋದು, ಇದರಿಂದ ಜೀವಹಾನಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ. ರೀಸೆಂಟ್ ಆಗಿ ನಾನು ಆ, ಪತಂಜಲಿ ಸಮಿತಿಯಿಂದ ಟ್ರೈನಿಂಗ್ ಅಟೆಂಡ್ ಆದೆಯಲ್ಲ, ಅಲ್ಲಿ ನನ್ಗೆ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಬಂತು. ಅದನ್ನ ನಾನು ಸ್ವಲ್ಪ ಡೀಪ್ ಆಗಿ ಸ್ಟಡಿ ಮಾಡಿ I am just sharing my thoughts. So ನಾವು ಪತಂಜಲಿ ಶಿಕ್ಷಣ ಸಮಿತಿ ವತಿಯಿಂದ ಏನ್ ಮಾಡ್ತಾ ಇದ್ವಿ, ಪ್ರಕೃತಿ ವಿಕೋಪನ ಕಡಿಮೆ ಮಾಡೋದಕ್ಕೆ, ವಿಕೋಪದಿಂದ ನಮ್ಮನ್ನೆಲ್ಲ ರಕ್ಷಣೆ ಕೋರಿ ಲೋಕ ಕಲ್ಯಾಣಕ್ಕೋಸ್ಕರ ಗ್ರಾಮ ದೇವತೆಗೆ ಹಾಗೂ ಕ್ಷೇತ್ರ ದೇವತೆಗೆ ಉಡಿ ತುಂಬಿಸುವ ಮೂಲಕ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದೀವಿ. ಸೊ ಗದಗ್ ನಗರದಲ್ಲಿ ನಾ ಫೋರ್ತ್ ಆಗಸ್ಟ್ ನಾಳೆಯಿಂದ, ಅಂದ್ರೆ fourth August two thousand twenty four ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆವರೆಗೂ ಗದಗ್ ನಗರದ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನದಲ್ಲಿ ಆ, ಸಾಮೂಹಿಕವಾಗಿ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪ್ರಾರ್ಥನಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಸೊ ನಮ್ಗೆ ಹೇಳಿದ್ದೇನು ಅಂದ್ರೆ, ಪ್ರತಿನಿತ್ಯ ಹೋಮ ಹವನ ಮಾಡೋದ್ರಿಂದ ದೇವರಲ್ಲಿ, ಪ್ರಕೃತಿ ಮಾತೆಯಲ್ಲಿ, ದೇವರಲ್ಲಿ ಈ ವಿಕೋಪಗಳನ್ನೆಲ್ಲ ಕಡಿಮೆ ಮಾಡುವಂತ ಪ್ರತಿದಿನ ಹೋಮ ಹವನ ಮಾಡೋದ್ರಿಂದ ಟು ಅ ಸರ್ಟೆನ್ ಎಕ್ಸ್ಟೆಂಟ್ ಇದು ಪ್ರಕೃತಿ ವಿನಾಶ ಆಗೋದು ರೆಡ್ಯೂಸ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ನಾನು ಪ್ರತಿನಿತ್ಯ ಪ್ರೇಯರ್ ಮಾಡ್ತೀನಿ. ಸೊ ನಾಳೆ ಕಾರ್ಯಕ್ರಮದಲ್ಲಿ ತಾವು ಎಲ್ಲ ಪಾಲ್ಗೊಳ್ಳಿ. ಸಾಮೂಹಿಕವಾಗಿ ಆ, ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆವರೆಗೂ ಕರಿಯಮ್ಮ ಕಲ್ಲ ಕರಿಯಮ್ಮ ದೇವ ದೇವಸ್ಥಾನದಲ್ಲಿ ಹ್ಮ್, ಪ್ರಾರ್ಥನೆ ಸಲ್ತಾ ಸಲ್ಲಿಸ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಳ್ಬೇಕು ಅಂತ ಆ, ವಿನಂತಿಸ್ಕೊಳ್ತೀನಿ. ಇದರಿಂದ ಏನಾಗುತ್ತೆ, ಖಂಡಿತ to a certain extent if you believe in spiritual power, ದೈವಿಕ ಶಕ್ತಿಗಳನ್ನ ನಂಬುವರಿದ್ರೆ ಖಂಡಿತ ಹ್ಮ್, ಇದನ್ನ ಮಾಡೋದ್ರಿಂದ ಟು ಅ ಸರ್ಟೆನ್ ಎಕ್ಸ್ಟೆಂಟ್ ಪ್ರಕೃತಿ ಮಾತೆನ ಶಾಂತಗೊಳಿಸಬಹುದು ಅಂಡ್ ವಿನಾಶಗಳು ಕಡಿಮೆ ಆಗುತ್ತೆ. ಸೊ ಇಲ್ಲಿ ಮಾತ್ರ, ಗದಗಿನಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಾದ್ಯಂತ ಹಾಗೂ ದೇಶಾದ್ಯಂತ ಎಲ್ಲಾ ದೇವಸ್ಥಾನಗಳಲ್ಲಿ ನಾಳೆ ನ- ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆಗೆ ಇದ್ರ ಬಗ್ಗೆ ತಿಳಿದಿರೋರು ಆ ಸಾಮೂಹಿಕವಾಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. So accordingly we are going tomorrow. So you also, ನೀವು ಕೂಡ ಎಲ್ಲರೂ ದೇವಿಯಲ್ಲಿ, ನಿಮ್ಮ ಮನೆ ದೇವರಲ್ಲಿ, ಗ್ರಾಮ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ರಕೃತಿ ವಿನಾಶನ ಕಡಿಮೆ ಮಾಡಮ್ಮ ತಾಯಿ ಅಂತ ಹೇಳಿ. ಸೊ ಇದರಿಂದ ನಮ್ಗೇನು ಒಳ್ಳೇದಾಗದೆ ಇರ್ಬೋದು, ಬಟ್ ಜಗತ್ತಿಗೆ ಒಳ್ಳೇದ ಜಗತ್ತಿಗೆ ಒಳ್ಳೇದಾದ್ರೆ ನಮ್ಗೆ ಒಳ್ಳೇದಾಗ. We are also the part of the world. So ನನ್ನ ಮಾತುಗಳನ್ನ ಮುಗಿಸ್ತೀನಿ. If you believe, please follow, and I will come up with more these kind of videos nowadays. At least I'll try to put maximum of videos. So I request uh, you all to subscribe to my channel and support. So it will motivate me more to bring up, to come up with good topics. Okay, thank you all. Wish you all a good night.
लग्नं गुरोरुक्तवाक्ये मनो यस्य लग्नम्।